ಹನುಮಂತಪ್ಪ ಪುಟ್ಟಣ್ಣ 12 ವರ್ಷ ಭಜನಿ ಬಿಟ್ಟ. ಉಳವಿ ಬಸವಣ್ಣ ಆಗಬಿಟ್ಟ. 12 ವರ್ಷ ಬಿಟ್ಟ ನಂತರ ಇವತ್ತು ಸಂಸಿಗೆ ಬಂದ್ಬಿಟ್ಟ. ಗೆಳೆಯ, ನಿನ್ನ ನೋಡಿದ್ರ ನನಗ ಬಾಳ ಪ್ರೇಮ ಐತೋ ಸಹೋದರ. ನಿನಗೊಂದ ಮಾತು ಹೇಳ್ತೇನಿ, ನನ್ನ ನಿನ್ನ ಲಗ್ನದಾಗಾದ್ರೂ ಇಷ್ಟು ಜನ ಕೂಡಿದ್ರೇನ್ರೋ ಮಾಸ್ತರ? ಜೀವನದಾಗ ಎಂದೆಂದಿಗೂ ಮರೆಯಲಾರದಂತ ದೈವ ಈ ನಮ್ಮ ಸೌಸಿ ಗ್ರಾಮಕ್ಕೆ ಬಂದೈತಂದ್ರ ಇದೊಂದು ಹ್ಯಾಟ್ರಿಕ್ ಆದಂಗ್ರಿ ದೈವ. ಹೇಳ್ತಾನ ನನ್ನ ದೋಸ್ತ, ನೀ ಬಾಳ ಸ್ವರ್ಗಿ, ಹಾಡಿ ಹಾಡಿ ಸ್ವರ್ಗಿ ಅಂತ. ನಿಜ ಐತಿ ಮಾಸ್ತರ್ನ, ಹಾಡಿ ಹಾಡಿ ಸ್ವರ್ಗಿದ್ದ. ಯಾಕಂತಂತಂದ್ರ ನೀನ 12 ವರ್ಷ ಬಿಟ್ಟು ಬಿಟ್ಟಿ. ನೀ 12 ವರ್ಷ ಭಜನಿ ಬಿಟ್ಟು ಬಿಟ್ಟಿ, ನಾ 8 ವರ್ಷ ಬಿಡ್ಬೇಕಾದ್ರ ನನ್ನ ಕೂಡ ಹಾಡುವಂತ ಜೋಡಿನ 12 ವರ್ಷ ಹೋಗಿಬಿಟ್ಟೈತಂತೇಳಿ ಸ್ವರ್ಗ ಬಿಟ್ಟೇನು ನನ್ನ ಮಾಸ್ತರ. ಹೊಳ್ಳಿ ಬಾ ಬೇಕಾದ್ರೆ ನೋಡು ಎಷ್ಟು ದಪ್ಪ ಆಕ್ಕೇನು. 12 ವರ್ಷ ತನಕ ದುಡಿಬೇಡ, ಅದರಾಗ ಸ್ವಲ್ಪ ಲಘು ಮಾಡು.
ನಿಜ ಐತ್ರಿ. 8 ವರ್ಷದ ಇವತ್ತ ಮುಟ್ಟೇನ್ರಿ ಪೆಟ್ಟಿಗೆನ. ಮೊನ್ನೆ ನಮ್ಮ ಉಣಕಲದಾಗ ಶುರು ಮಾಡಿದ್ರು ನಮ್ಮದ ಎದ್ದು ನಿಂತ ಹಾಡೋದು, ಇದು ಕುಂತ ಹಾಡೋದು. ಕುಂತ ಹೊಡೆಯೋದನ್ನು ಎದ್ದು ನಿಂತು ಹೊಡೆಯೋದು ಬಹಳ ಫರಕ್ ಐತಿ. ಅದಕ್ಕೆ ಇಡೀ ದೈವ ನಾನು ಏನೋ ತಪ್ಪು ಮಾಡಿದ್ರು ಕ್ಷಮಿಸ್ಕೊರಿ. ಮಾದೇವಪ್ಪ ಹೊಸಳ್ಳಿ ಸಾಕಿನ ತಾಲೂಕ ಕಲಘಟಗಿ ಸಾಕಿನ ಬಿದರಗಟ್ಟಿಯವರು ನಮ್ಮ ಕಲೆಗೆ ಮೆಚ್ಚಿ 101 ರೂಪಾಯಿ ಕೊಟ್ಟಾರ. ತುಂಬಾ ಚಿರಋಣಿ ಅದೇನ. ಎಷ್ಟು ಚಂದ ಕಟ್ಟಿ ಹಾಡ್ಬಿಟ್ಟಿ ನನ್ನ ದೋಸ್ತ, ಸೂಪರ್ ಅಡ್ಡಿಲ್ಲ. ಆದ್ರೆ ನನಗೆ ಹಂಗೆ ಹಾಡಕ್ ಬರಂಗೇ ಇಲ್ಲ ಕಟ್ಟಿ ಹಾಡಕ್. ಆದ್ರೆ ನಾನು ಹೆಂಗ ನಮ್ಮ ಬ್ಯಾರೆ ನಿಮ್ಮ. ಕಟ್ಟಿದ ಲಿಂಗವನ್ನ ಬಿಟ್ಟು, ಕಟ್ಟಿದ ಲಿಂಗವನ್ನು ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ, ಕಟ್ಟಿದ ಲಿಂಗವನ್ನು ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಒತ್ತಡಿ ಬೀಳುವಂತ ಇಂಥ ಲೊಟ್ಟೆ ಮೂಳರಿಗೆ ಲತ ಲತನೆ ತಗೊಂಡು ಹೊಡಿಯಂದ ನಮ್ಮ ಸರ್ವಜ್ಞ. ಇಂಥ ಲೊಟ್ಟೆ ಮುಳ್ಳರಿಗೆ ಮೆಟ್ಟಿ ಮೆಟ್ಟಿಲೆ ಲತ ಲತನೆ ಹೊಡಿಯಂದ ನಮ್ಮ ಸರ್ವಜ್ಞ. ಧಾರವಾಡ ಜಿಲ್ಲಾ ಸವಾಲಿನ ಸಿಂಹ. ಅವನ ಹೆಸರು ಕೇಳಿದ್ರಿ ಏನಂತೀನಿ ದೋಸ್ತ? ಈ ನಮ್ಮ ಧಾರವಾಡ ಜಿಲ್ಲಾ ಒದರ ಬಸವ. ಆದ್ರ ನಾನು ಮುದುಕಾಗಿ ನಿಂದು ಹರೇದೈತಿ ಒದರ.
ಧಾರವಾಡ ಜಿಲ್ಲಾ ಸವಾಲಿನ ಸಿಂಹ ನಮ್ಮ ಹಾಜಿ ಮಾಸ್ತರ. ನಮ್ಮ ಹಾಜಿ ಮಾಸ್ತರ ಅಭಿಮಾನಿ ಬಳಗ ನಮ್ಮ ಕಲೆಗೆ ಮೆಚ್ಚಿ 51 ರೂಪಾಯಿ ಕೊಟ್ಟಾರವರಿಗೆ ತುಂಬಾ ಚಿರಋಣಿ ಅದೇನ. ನಾನಂತೂ ಕಟ್ಟಿ ಹಾಡಂಗ್ ಬರಂಗಿಲ್ಲ. ಏನ್ ಹೇಳ್ತಾರೆ ಶರಣರ ಅನ್ನೋದನ್ನ ಹೇಳ್ತೀನಿ. ಅವಸರ ಮಾಡಬಾರ್ದು ಅಂತಾರೋ ಶರಣರ, ಅವಸರವೇ ಅಪಘಾತ. ಬೀಳಬಾರದಿತ್ತೋ ಮಗನ ಕೆಸರಿನೋಳು ಜಾರಿ, ನೋಡ್ಕೊಂಡು ಕಾಲಿಡ ಅಂತಾರ ಅವ್ರು. ಕೆಳಗ ನೋಡ್ಬೇಕು, ಮ್ಯಾಗ ಅಷ್ಟು ನೋಡಿದ್ರೆ ನಡೆಯಂಗಿಲ್ಲ, ನೋಡ್ಕೊಂಡು ನಡಿ ಅಂತ. ಬೀಳಬಾರದಿತ್ತು ಮಗನ ಕೆಸರಿನೊಳು ಜಾರಿ, ಬೀಳಬಾರದಿತ್ತು ಮಗನ ಕೆಸರಿನೊಳು ಜಾರಿ. ಬೀಳಬಾರದಿತ್ತು. ಬೀಳಬಾರದಿತ್ತು ಮಗನ. ನಾವು ಏಟ ಬೀಳಾಕ ಎಂತ ಬಿದ್ದಾರ ಕೇಳಿ. ಬ್ರಹ್ಮನು ಬಿದ್ದನು, ಕಾಮನು ಗೆದ್ದನು. ಬ್ರಹ್ಮನು ಬಿದ್ದನು, ಬ್ರಹ್ಮನು ಬಿದ್ದನು, ಕಾಮನು ಗೆದ್ದನು. ರುದ್ರನು ಒದ್ದಾಡಿ ಒದ್ದಾಡಿ ಕೆಸರಿನೊಳಗೆ ಉರುಳಾಡಿದನು. ನಮ್ಮ ನಿಮ್ಮಂತವ್ರು ಕೇಳಾರ ಯಾರು?
ಅಂತಂತವ್ರವ್ರು ಉಳ್ಯಾಡ್ಯಾರ. ರುದ್ರನು ಉಳ್ಳಾಡಿ ಉಳ್ಳಾಡಿ ಕೆಸರಿನೊಳಗ ಬಿದ್ದಾನು. ರುದ್ರನು ಉಳ್ಳಾಡಿ ಉಳ್ಳಾಡಿ ಕೆಸರಿನೊಳಗ ಬಿದ್ದನು. ಬೀಳಬಾರದಿತ್ತು ಮಗನ ಕೆಸರಿನೊಳು ಜಾರಿ, ಬೀಳಬಾರದಿತ್ತಪ್ಪ ಮಗನ ಕೆಸರಿನೊಳು ಜಾರಿ. ಸೂರರೆಲ್ಲರೂ ಸೂರರೆಲ್ಲರೂ ಅರಳಿನೊಳಗ ಬಿದ್ದರು. ಶೂರರು ಎಲ್ಲರೂ ಅರಳಿನೊಳಗ ಬಿದ್ದರು. ನಾನೆಂಬುವರೆಲ್ಲ ಚಟದ ಚಟದ ಹೋಗ್ಯಾರು. ನಾನು ಎಂಬುವರೆಲ್ಲ ಚಟದ ಚಟದ ಹೋಗ್ಯಾರು. ಬೀಳಬಾರದಿತ್ತೋ ಮಗನ, ಬೀಳಬಾರದಿತ್ತೋ ಮಗನ ಕೆಸರಿನೊಳು ಜಾರಿ, ಬೀಳಬಾರದಿತ್ತೋ ಮಗ. ಕಳಸದ ಗೋವಿಂದ ಶಿಶುನಾಳ ಗ್ರಾಮದ, ಕಳಸದ ಗೋವಿಂದ ಶಿಶುನಾಳ ಗ್ರಾಮದ. ಪಶುಪತಿಯನ್ನ ಮರೆತು ಹಸನಾಗಿ ನಡೆಯಾದ. ಪಶುಪತಿಯನ್ನ ಮರೆತು, ಪಶುಪತಿಯನ್ನ ಮರೆತು ಹಸನಾಗಿ ನಡೆಯದೆ ಭಾರತ ಬೀಳಬಾರದಿತ್ತು ಏ ಮಗನ, ಬೀಳಬಾರದಿತ್ತಪ್ಪ ಕೆಸರಿ ಕೆಸರಿ ಕೆಸರಿನೊಳಗ ಜಾರಿ, ಕೆಸರಿನೊಳಗ ಜಾರಿ. ಬೀಳಬಾರದಿತ್ತೋ ಮಗನ ಕೆಸರಿನೊಳಗ್ಯಾರಿ, ಬೀಳಬಾರದಿತ್ತೋ ಹೆಸರಿನೊಳು ಬ್ಯಾನಿ.